ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ಮಿತ್ರರೇ, ಇವತ್ತು ಕೈವಿಷ, ಸರ್ಪ ಸುತ್ತು, ಫುಡ್ ಪಾಯ್ಸನ್, ತುರಿಕೆ ಮುಂತಾದ ಸಮಸ್ಯೆಗಳಿಂದ ಸಂಕಷ್ಟವನ್ನು ಅನುಭವಿಸುತ್ತಿರುವವರಿಗೆ ಒಂದು ಪರಿಹಾರವನ್ನು ನಾನು ಸೂಚಿಸ್ತಾ ಇದ್ದೇನೆ. ಇಂತಹ ಸಮಸ್ಯೆಗಳಿಂದ ಬಳಲುವವರು ಒಂದು ಸಣ್ಣ ಮಣ್ಣಿನ ಪಾತ್ರೆಯನ್ನು ತೆಗಿಬೇಕು. ಅದಕ್ಕೆ ಒಂದು ಮೂರು ಚಮಚ ನೀರು ಹಾಕಬೇಕು, ಒಂದು ಮೂರು ಕಲ್ಲು ಉಪ್ಪು ಹಾಕಬೇಕು. ಇದನ್ನೆಲ್ಲ ಹಾಕಿ ಇಲಾ ಹಜರತ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ ಫಾತಿಹ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೇಲೆ ಒಂದು ಫಾತಿಹ ಓದಬೇಕು. ನಂತರ ಇಲಾ ಹಜರತ್ ಶೇಖ್ ರಿಫಾಯಿ ಖದ್ದಸಲ್ಲಾಹು ಸಿರಹುಲ್ ಅಜೀಜ್ ಅಲ್ ಫಾತಿಹ ಒಂದು ಫಾತಿಹ ಓದಬೇಕು. ಇಲಾ ಹಜರತ್ ಅಲ್ ಮಶಾಯಿಖ್ ಸಿಲ್ಸಿಲತ್ ರಿಫಾಯಿ ಅಲ್ ಫಾತಿಹ ಒಂದು ಫಾತಿಹ ಓದಬೇಕು. ನಂತರ ಸಲಾಮುನ್ ಅಲಾ ನೂಹಿಂ ಫಿಲ್ ಆಲಮೀನ್ ಎಂಬ ಆಯತನ್ನು ಇಪ್ಪತ್ತೊಂದು ಬಾರಿ ಓದಬೇಕು. ನಂತರ ಸಲಾಮುನ್ ಅಲಾ ಮೂಸಾ ಫಿಲ್ ಮುರ್ಸಲೀನ್ ಇಪ್ಪತ್ತೊಂದು ಬಾರಿ. ನಂತರ ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದನಾ ಮುಹಮ್ಮದಿನ್ ತಿಬ್ಬಿಲ್ ಕುಲೂಬಿ ವದವಾಯಿಹಾ ವಆಫಿಯತಿಲ್ ಅಬ್ದಾನಿ ವಶಿಫಾಯಿಹಾ ವನೂರಿಲ್ ಅಬ್ಸಾರಿ ವದಿಯಾಯಿಹಾ ವಅಲಾ ಆಲಿಹಿ ವಸಹ್ಬಿಹಿ ವಸಲ್ಲಂ ಎಂಬ ಸಲಾತನ್ನು ಇಪ್ಪತ್ತೊಂದು ಬಾರಿ ಹೇಳಬೇಕು. ನಂತರ ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್ ಅಕ್ಸಮ್ತು ಅಲೈಕ ಅಯ್ಯುಹಲ್ ಮಾ ಬಿಸ್ಮಿಲ್ಲಾಹಿಲ್ ಅಜೀಮ್ ವಬಿಹಕ್ಕಿ ಸಯ್ಯಿದಿನಾ ಮುಹಮ್ಮದಿರ್ ರಸೂಲಿಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ ತುತ್ಫಿಯ ಹರ್ರ ಹಾದಿಹಿ ಸುಮ್ಮ ಬಿಇದ್ನಿಲ್ಲಾಹಿ ತಆಲಾ ವಬಿಸಿರ್ರಿ ಸಯ್ಯಿದಿನಾ ಅಹ್ಮದಲ್ ಕಬೀರ್ ರಿಫಾಯಿ ಖದ್ದಸಲ್ಲಾಹು ಸಿರಹುಲ್ ಅಜೀಜ್ ಈ ಒಂದು ಜಿಕ್ರನ್ನು ಮೂರು ಬಾರಿ ಹೇಳಬೇಕು. ನಂತರ ಬಿಸ್ಮಿಲ್ಲಾಹಿಲ್ ಕಾಫಿ ಬಿಸ್ಮಿಲ್ಲಾಹಿಲ್ ಮುಆಫಿ ಈ ಒಂದು ಜಿಕ್ರನ್ನು ಕೂಡ ಮೂರು ಬಾರಿ ಹೇಳಬೇಕು. ನಂತರ ಬಿಸ್ಮಿಲ್ಲಾಹಿಲ್ಲದಿ ಲಾ ಯದುರ್ರು ಮಾ ಅಸ್ಮಿಹಿ ಶೈഉನ್ ಫಿಲ್ ಅರ್ದಿ ವಲಾ ಫಿಸ್ ಸಮಾಇ ವಹುವ ಸಮೀഉಲ್ ಅಲೀಮ್ ಈ ದಿಕ್ರನ್ನು ಕೂಡ ಮೂರು ಬಾರಿ ಹೇಳಬೇಕು. ನಂತರ ಯಾ ಸಮ್ಮು ಯಾ ಸಮೂಮ್ ಲಾ ತದುರ್ರು ಶಾರಿಬ ಹಾದಲ್ ಮಾಅ ವಶ್ಫಿ ಸರಿಆ ಈ ಆಯತ್ ಈ ಜಿಕ್ರನ್ನು ಕೂಡ ಮೂರು ಬಾರಿ ಹೇಳಬೇಕು. ಇಲ್ಲಿ ಪ್ರತಿಯೊಂದು ಫಿನಿಶ್ ಆಗುವಾಗ ಒಂದೊಂದು ಹಂತದಲ್ಲಿ, ಅಂದರೆ ಒಂದು ಫಾತಿಹ ಓದಿ ಆದ ನಂತರ, ಅದೇ ರೀತಿ ಒಂದೊಂದು ಜಿಕ್ರ್ ಹೇಳಿದ ನಂತರ ನಾವು ಆ ನೀರಿಗೆ ದಮ್ ಮಾಡಬೇಕು, ಅದಾದ ಊದಬೇಕು. ನಂತರ ಈ ನೀರನ್ನು ನಾವು ಕುಡಿ ಕುಡಿಬೇಕು. ಪ್ರತಿದಿನ ರಾತ್ರಿ ನಾವು ಕುಡಿಬೇಕು ಇನ್ಶಾ ಅಲ್ಲಾ. ಈ ರೀತಿ ಈ ರೀತಿ ಒಂದು ಒಂದು ವಾರ, ಎರಡು ವಾರ, ಮೂರು ವಾರ ಹೀಗೆ ಮಾಡಿದರೆ ಇನ್ಶಾ ಅಲ್ಲಾ ಎಷ್ಟೇ ದೊಡ್ಡ ವಿಷಬಾಧೆಯಾಗಿದ್ದರೂ ಕೂಡ ಅದು ಬಹಳ ಸರಳವಾಗಿ ಅದರಿಂದ ನಾವು ಮುಕ್ತಿಯನ್ನು ಪಡೆಯುತ್ತೇವೆ. ಅಲ್ಲಾಹನ ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.